9ನೇ ತರಗತಿ ಪ್ರಥಮ ಭಾಷೆ kannada ಪದ್ಯಪಾಠ ಚಕ್ರಗ್ರಹಣ. ಈ ಪದ್ಯದ ಪ್ರಶ್ನೋತ್ತರಗಳು. ಕೃತಿಕಾರರ ಪರಿಚಯ. ಕವಿ ದೇವಿದಾಸ ಅವರ ಕಾಲ ಸುಮಾರು ಸಾಮಾನ್ಯ ಶಕ 1800. ಇವರು ದೇವಿ ಮಹಾತ್ಮೆ, ಗಿರಿಜಾ ಕಲ್ಯಾಣ, ಚಿತ್ರಸೇನ ಕಾಳಗ, ದ್ರೌಪದಿ ಕಲ್ಯಾಣ ಮತ್ತು ಅಭಿಮನ್ಯು ಕಾಳಗ ಎನ್ನುವ ಕೃತಿಗಳನ್ನು ರಚಿಸಿದ್ದಾರೆ. ಪ್ರಸ್ತುತ ಪದ್ಯಭಾಗವನ್ನು ಇವರ ಕೃಷ್ಣ ಸಂಧಾನ ಭೀಷ್ಮ ಪರ್ವ ಯಕ್ಷಗಾನ ಪ್ರಸಂಗ ಪಠ್ಯದಿಂದ ಆರಿಸಲಾಗಿದೆ. ಇದಕ್ಕೆ ಕುಮಾರವ್ಯಾಸ ಭಾರತವೇ ಪ್ರಮುಖ ಆಕರ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ 1: ಪಾರ್ಥನು ಬಾಣದಿಂದ ಯಾರಿಗೆ ವಂದಿಸಿದನು? ಉತ್ತರ: ಪಾರ್ಥನು ಬಾಣದಿಂದ ಭೀಷ್ಮರಿಗೆ ವಂದಿಸಿದನು. ಪ್ರಶ್ನೆ 2: ಭೀಷ್ಮರು ಎದುರಾದಾಗ ಪಾರ್ಥನು ಏನೆಂದು ಹೇಳಿದನು? ಉತ್ತರ: ಭೀಷ್ಮರು ಎದುರಾದಾಗ ಪಾರ್ಥನು ಪಾಂಡವರನ್ನು ಪಾಂಡುವಿನ ಮರಣಾನಂತರದಿಂದಲೂ ರಕ್ಷಿಸಿದ್ದ ಭೀಷ್ಮನು ಈಗ ಕೌರವನ ಪಕ್ಷದಲ್ಲಿದ್ದು ಸಹಾಯ ನೀಡುತ್ತಾ ಹಸುಳರಾದ ಪಾಂಡವರೊಡನೆ ಯುದ್ಧ ಮಾಡುವುದು ವಿವೇಕವೇ? ಇಬ್ಬರು ಮಕ್ಕಳ ಪಕ್ಷದಲ್ಲಿ ಭೇದವೇ ಎಂದು ಕೇಳಿದನು. ಪ್ರಶ್ನೆ 3: ಪರಶುರಾಮರಿಂದ ಶರವನ್ನು ಪಡೆದವರು ಯಾರು? ಉತ್ತರ: ಪರಶುರಾಮರಿಂದ ಶರವನ್ನು ಪಡೆದವರು ಭೀಷ್ಮರು. ಪ್ರಶ್ನೆ 4: ಕೃಷ್ಣನು ಚಕ್ರವನ್ನು ಹಿಡಿದಾಗ ಏನಾಯಿತು? ಉತ್ತರ: ಕೃಷ್ಣನು ಚಕ್ರವನ್ನು ಹಿಡಿದಾಗ ಭೂಮಿಯ ನಾಲ್ಕು ದಿಕ್ಕುಗಳಲ್ಲೂ ತಲ್ಲಣ ಉಂಟಾಯಿತು. ಮುಖ್ಯ ಪ್ರಶ್ನೆ. ಕೊಟ್ಟಿರುವ ಪ್ರಶ್ನೆಗಳಿಗೆ 3 ಅಥವಾ 4 ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ 1: ಭೀಷ್ಮರು ಕ್ರೋಧಗೊಳ್ಳಲು ಕಾರಣವೇನು? ಉತ್ತರ: ಭೀಷ್ಮರು ಅರ್ಜುನನು ಪರಸ್ಪರ ಎದುರಾಗಿ ಯುದ್ಧ ಮಾಡುವಾಗ ಭೀಷ್ಮರು ಇಡೀ ಆಕಾಶವನ್ನು ಆವರಿಸುವಂತೆ ಬಾಣಗಳನ್ನು ಬಿಟ್ಟಾಗ ಇಂದ್ರನ ಮಗನಾದ ಪಾರ್ಥನು ಅದನ್ನು ಸಂಹರಿಸಿ ಮರಳಿ ಕಳಿಸಲು ಭೀಷ್ಮರ ರಥದ ಕುದುರೆಗಳು ಗಾಬರಿಗೊಂಡು ರಥವನ್ನು ಅತ್ತಿತ್ತ ಎಳೆದಾಡಲು ರಥದ ಸಾರಥಿಯೂ ಸಹ ಮೂರ್ಛೆ ಹೋದಾಗ ಭೀಷ್ಮರು ಬೆರಗಾದರು. ಭೀಷ್ಮರು ಭೇಷ್ ಪಾರ್ಥ ಎಂದುಕೊಂಡು ಸಕಲ ಶಸ್ತ್ರವು ಅಪ್ಪಳಿಸಿದರೂ ಈತನಿಗೆ ಏನೂ ತೊಂದರೆಯಾಗದು, ಏಕೆಂದರೆ ಕಿರೀಟಿಯ ರಥದ ಸಾರಥ್ಯವನ್ನು ನಡೆಸುತ್ತಿರುವವನು ಶ್ರೀಕೃಷ್ಣನು, ಆದ್ದರಿಂದ ಹೇಗಾದರೂ ಹರಿಯನ್ನು ಗೆಲ್ಲುವೆನೆಂದು ಭೀಷ್ಮರು ಕ್ರೋಧಗೊಳ್ಳುವರು. ಪ್ರಶ್ನೆ 2: ಭೂಮಿಯ ನಾಲ್ಕು ದಿಕ್ಕುಗಳಲ್ಲಿ ತಲ್ಲಣ ಉಂಟಾಯಿತು ಏಕೆ? ಉತ್ತರ: ಭೀಷ್ಮರು ಅರ್ಜುನನ ರಥದ ಸಾರಥಿಯಾದ ಶ್ರೀಕೃಷ್ಣನ ಮೇಲೆ ಪರಶುರಾಮರು ನೀಡಿದ ಬಾಣವನ್ನು ಹೂಡಿದಾಗ ಉರಿಯನ್ನು ಉಗುಳುತ್ತಾ ಆ ಬಾಣವು ಕೃಷ್ಣನ ಹಣೆಗೆ ತಾಗಿ ರಥದ ಕುದುರೆಗಳು ಅತ್ತಿತ್ತ ಹೊರಳಾಡಿದಾಗ ರಥದಲ್ಲಿದ್ದ ಹನುಮನೂ ಸಹ ಅಳುಕಿದನು. ಭೀಷ್ಮರು ಹೂಡಿದ ಬಾಣದಿಂದ ಶ್ರೀಕೃಷ್ಣನ ಹಣೆಯು ಬಿರಿಯಿತು. ಇದರಿಂದ ಕೋಪಗೊಂಡ ಕೃಷ್ಣನು ತನ್ನ ದವಡೆಯನ್ನು ಕಚ್ಚಿ ಹಿಡಿದು ಬಹಳ ರೋಷದಿಂದ ಕುರುಬಲವನ್ನು ಅರೆಯುವ ಕಲ್ಲಿನಲ್ಲಿಟ್ಟು ಜಜ್ಜುವೆನು, ಭೀಷ್ಮನನ್ನು ನಾಶ ಮಾಡುವೆನು, ಈರೇಳು ಲೋಕವು ಬಂದರೂ ಬ್ರಹ್ಮನೇ ಬಂದರೂ ಶಕ್ರವೈವಸ್ವತರು ಬಂದರೂ ಬಿಡೆನು ಎಂದು ಗರ್ಜಿಸುತ್ತಾ ಕುದುರೆಯ ಕಡಿವಾಣವನ್ನು ಬಿಸುಟು ಚಕ್ರವನ್ನು ಹಿಡಿದು ರಥದಿಂದ ಧುಮುಕಿದಾಗ ನಾಲ್ಕು ದಿಕ್ಕುಗಳಲ್ಲೂ ಭೂಮಿಯು ತಲ್ಲಣಿಸಿತು.
ಪ್ರಶ್ನೆ 3, ಕೃಷ್ಣನ ಕ್ರೋಧಕ್ಕೆ ಭೀಷ್ಮನು ಹೇಗೆ ಪ್ರತಿಕ್ರಿಯಿಸಿದನು? ಉತ್ತರ: ಕೃಷ್ಣನ ಕ್ರೋಧವನ್ನು ನೋಡಿ ಕೌರವ ಪಾಂಡವರೆರಡೂ ಪಕ್ಷದಲ್ಲಿದ್ದವರು ಬೆರಗಾಗಿ ಭಯದಿಂದ ಕಣ್ಣನ್ನು ಮುಚ್ಚಿರಲು ಭೀಷ್ಮರು ಬೆದರಿ ತನ್ನ ರಥದಿಂದಿಳಿದು ದುರಿತನವನ ದಾವಾಗ್ನಿ ಲಕ್ಷ್ಮೀವರ ಮುಕುಂದ ಮುರಾರಿ ನಿನಗೆ ಜಯವಾಗಲಿ ಎಂದು ನಮಸ್ಕರಿಸಿ ತಿರುಗಿ ಎದ್ದ ಅಚ್ಯುತನ ಮೃದುವಾದ ಕರವನ್ನು ಹಿಡಿದರು. ಪ್ರಶ್ನೆ 4, ಭೀಷ್ಮರು ಕೃಷ್ಣನ ಕೈ ಹಿಡಿದು ಏನೆಂದು ನಿವೇದಿಸಿಕೊಂಡರು? ಉತ್ತರ: ಶ್ರೀ ಮನೋಹರ ಸ್ವಾಮಿ, ನಿನಗೆ ಜಯವಾಗಲಿ. ಪ್ರೇಮದಿಂದ ನನ್ನ ಮಾತನ್ನು ಆಲಿಸಿ ನನ್ನ ಕತ್ತನ್ನು ತರಿಯಲು ನೀನು ಕೈಯಲ್ಲಿ ಚಕ್ರವನ್ನು ಹಿಡಿದಿರುವೆಯಾ? ಒಳ್ಳೆಯದಾಯಿತು. ನಿನ್ನಯ ಸೇವಕತ್ವವನ್ನು ಕರುಣಿಸು. ಲೋಕವನ್ನು ರಕ್ಷಿಪ ದೇವ ಮಹಾನುಭಾವ ಶ್ರೀ ಮನೋಹರ ಇಂದಿರೇಶನೇ, ನಾನು ಕೌರವ ಪಾಂಡವರ ಜಗಳವನ್ನು ನೋಡಲಾರೆ. ಈ ದೇಹ ಎಂದಾದರೂ ಅಳಿಯುವುದೇ ಆಗಿದೆ. ಅದು ಇಂದು ನಿನ್ನಿಂದಲೇ ನಾಶವಾಗಲಿ. ನೀನು ಚಕ್ರವನ್ನು ಪ್ರಯೋಗಿಸು. ಆದರೆ ನನಗೆ ನಗು ಬರುತ್ತಿದೆ. ತೃಣವ ಮುರಿಯುವುದಕ್ಕೆ ಕೊಡಲಿಯೂ ಬೇಕೇ? ನಿನ್ನ ಚಕ್ರವು ನನ್ನ ರೋಮವನ್ನು ಕಡಿದು ಹಾಕಲಿ. ನಾನು ಶರಣು ನಿನಗೆ ಎಂದರು. ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಪ್ರಶ್ನೆ 1, ಉಭಯ ಪಕ್ಷದಲ್ಲಿ ನಿಮಗೆ ಭೇದವೇ? ಆಯ್ಕೆ: ಈ ಮೇಲಿನ ವಾಕ್ಯವನ್ನು ದೇವಿದಾಸ ಕವಿಯ ಯಕ್ಷಗಾನ ಪ್ರಸಂಗ ಪಠ್ಯ ಕೃಷ್ಣ ಸಂಧಾನ ಭೀಷ್ಮ ಪರ್ವದಿಂದ ಆಯ್ದುಕೊಳ್ಳಲಾದ ಚಕ್ರಗ್ರಹಣ ಎನ್ನುವ ಪದ್ಯಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಮಹಾಭಾರತ ಯುದ್ಧದಲ್ಲಿ ದುರ್ಯೋಧನನು ಭೀಷ್ಮನನ್ನು ತನ್ನ ಪಕ್ಷದ ಸೇನಾಪತಿಯಾಗಿ ಪಟ್ಟಕಟ್ಟಿದ ಸಂದರ್ಭದಲ್ಲಿ ಪಾರ್ಥನು ಗಂಗಾಸುತ ಭೀಷ್ಮನೆದುರಿಗಾಗಿ ಯುದ್ಧ ಮಾಡುವಾಗ ಬಾಣಗಳನ್ನು ಬಿಟ್ಟು ಭೀಷ್ಮರಿಗೆ ವಂದಿಸುತ್ತಾನೆ. ಭೀಷ್ಮರು ಮನದಲ್ಲಿಯೇ ಸಂತಸಗೊಂಡು ಪ್ರತಿಬಾಣಗಳನ್ನು ಬಿಡುತ್ತಾರೆ. ಪಾಂಡವರನ್ನು ಪಾಂಡುವಿನ ಮರಣಾನಂತರದಿಂದಲೂ ರಕ್ಷಿಸಿದ್ದ ಭೀಷ್ಮನು ಈಗ ಕೌರವನ ಪಕ್ಷದಲ್ಲಿದ್ದು ಹಸುಳರಾದ ಪಾಂಡವರೊಡನೆ ಯುದ್ಧ ಮಾಡುವುದು ತರವೇ ಎಂದು ಪಾರ್ಥನು ಭೀಷ್ಮರನ್ನು ಕೇಳುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬಂದಿದೆ. ಸ್ವಾರಸ್ಯ: ಪಾಂಡವರಿಗೂ ಕೌರವರಿಗೂ ಹಿರಿಯರಾದ ಭೀಷ್ಮರು ಇಂದು ಕೇವಲ ಕೌರವರ ಪಕ್ಷದಲ್ಲಿದ್ದು ಪಾಂಡವರ ವಿರುದ್ಧ ಯುದ್ಧ ಮಾಡುವುದು ಎಷ್ಟು ಸರಿ ಎಂಬ ವಿಚಾರವೂ ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ಪ್ರಶ್ನೆ 2, ಚತುರ್ದಶಭುವನ ತಲ್ಲಣಿಸಿತು. ಆಯ್ಕೆ: ಈ ಮೇಲಿನ ವಾಕ್ಯವನ್ನು ದೇವಿದಾಸ ಕವಿಯ ಯಕ್ಷಗಾನ ಪ್ರಸಂಗ ಕೃಷ್ಣ ಸಂಧಾನ ಭೀಷ್ಮ ಪರ್ವದಿಂದ ಆಯ್ದುಕೊಳ್ಳಲಾದ ಚಕ್ರಗ್ರಹಣ ಎನ್ನುವ ಪದ್ಯಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಭೀಷ್ಮರು ಪರಶುರಾಮನು ತನಗೆ ನೀಡಿದ ಬಾಣವನ್ನು ಪ್ರಯೋಗಿಸಿದಾಗ ಅದು ಕೃಷ್ಣನ ಹಣೆಗೆ ನಾಟಿತು. ಪಾರ್ಥನ ರಥದ ಕುದುರೆಗಳು ಗಾಬರಿಗೊಂಡವು. ರಥದಲ್ಲಿದ್ದ ಹನುಮನು ಅಳುಕಿದನು. ಕೋಪಗೊಂಡ ಶ್ರೀಕೃಷ್ಣನು ಕುರುಬಲವನ್ನು ಅರೆಯುವೆನು, ಈರೇಳು ಲೋಕವೇ ಬಂದರೂ ಬ್ರಹ್ಮರುದ್ರರೇ ಬಂದರೂ ವೈವಸ್ವತರು ಮುಸುಕಿದರೂ ಭೀಷ್ಮರನ್ನು ಬಿಡೆನು ಎಂದು ತನ್ನ ಔಡು ಕಚ್ಚಿ ರಥದ ಕುದುರೆಯ ಲಗಾಮು ಬಿಸುಟು ಚಕ್ರವನ್ನು ಹಿಡಿದಾಗ ಭೂಮಿಯ ನಾಲ್ಕು ದಿಕ್ಕುಗಳಲ್ಲೂ ತಲ್ಲಣವುಂಟಾಯಿತು ಎಂದು ಹೇಳುವಾಗ ಮೇಲಿನ ಮಾತು ಬಂದಿದೆ. ಸ್ವಾರಸ್ಯ: ಭೀಷ್ಮರು ಬಿಟ್ಟ ಬಾಣದಿಂದ ಘಾಸಿಗೊಂಡ ಕೃಷ್ಣನು ಅವರ ಮೇಲೆ ಕೋಪಗೊಂಡ ಸಂದರ್ಭವೂ ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ಪ್ರಶ್ನೆ 3, ಲೋಕವನ್ನು ರಕ್ಷಿಪ ದೇವ ಮಹಾನುಭಾವ.
ಆಯ್ಕೆ: ಈ ಮೇಲಿನ ವಾಕ್ಯವನ್ನು ದೇವಿದಾಸ ಕವಿಯ ಚಕ್ರಗ್ರಹಣ ಎನ್ನುವ ಪದ್ಯಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಭೀಷ್ಮರು ಬಿಟ್ಟ ಪರಶುರಾಮನ ಬಾಣವು ಕೃಷ್ಣನ ನೊಸಲಿಗೆ ತಾಕಿದಾಗ ಕೋಪಗೊಂಡ ಕೃಷ್ಣನು ಬ್ರಹ್ಮ ಮಹೇಶ್ವರರೇ ಬಂದರೂ ಭೀಷ್ಮರನ್ನು ಬಿಡಲಾರೆನೆಂದು ಚಕ್ರವನ್ನು ಹಿಡಿದಾಗ ಚತುರ್ದಶಭುವನವೇ ತಲ್ಲಣಿಸಿತು. ಎರಡೂ ಬಲಗಳು ಬೆದರಿ ಕಣ್ಣು ಮುಚ್ಚಿದರು. ಸ್ವತಃ ಭೀಷ್ಮರು ಬೆದರಿ ರಥದಿಂದಿಳಿದು ಶ್ರೀ ಮನೋಹರ ಸ್ವಾಮಿ ಪರಾಕು, ಪ್ರೇಮದಿಂದ ನನ್ನ ಮಾತನ್ನು ಆಲಿಸು, ಲಕ್ಷ್ಮೀವರ ಮುಕುಂದ ಜಯವೆನ್ನುತ್ತಾ ಅಚ್ಯುತನ ಕರವನ್ನು ಹಿಡಿದು ನನ್ನ ಕಂಠವನ್ನು ಇರಿಯಲು ಚಕ್ರವನ್ನು ಕೈಯಲ್ಲಿ ಹಿಡಿದೆಯಾ, ಲೋಕವನ್ನು ರಕ್ಷಿಪ ಮಹಾನುಭಾವನೆ ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬಂದಿದೆ. ಸ್ವಾರಸ್ಯ: ಭೀಷ್ಮರು ಶ್ರೀಕೃಷ್ಣನಲ್ಲಿ ತನ್ನ ಮಾತನ್ನು ಪ್ರೇಮದಿಂದ ಲಾಲಿಸಬೇಕು ಎಂದು ಭಕ್ತಿಯಿಂದ ಕೇಳುವ ಸಂದರ್ಭವು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ಪ್ರಶ್ನೆ 4: ತೃಣವ ಮುರಿಯುವುದಕ್ಕೆ ಕೊಡಲಿಯೂ ಬೇಕೇ? ಆಯ್ಕೆ: ಈ ಮೇಲಿನ ವಾಕ್ಯವನ್ನು ದೇವಿದಾಸ ಕವಿಯ ಚಕ್ರಗ್ರಹಣ ಎನ್ನುವ ಪದ್ಯಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಶ್ರೀಕೃಷ್ಣನು ಕ್ರೋಧಗೊಂಡು ಭೀಷ್ಮರನ್ನು ಇಂದು ನಾಶ ಮಾಡಿಯೇ ತೀರುತ್ತೇನೆಂದು ಚಕ್ರ ಹಿಡಿದಾಗ ಭೀಷ್ಮರು ಅವನ ಕೋಪವನ್ನು ತಣ್ಣಗಾಗಿಸುತ್ತಾ ಲೋಕವನ್ನು ರಕ್ಷಿಸುವ ಮಹಾನುಭಾವನೆ, ನಾನು ಕೌರವ ಪಾಂಡವರ ಜಗಳವನ್ನು ವೀಕ್ಷಿಸಲಾರೆ ಎಂದಿದ್ದರೂ ಈ ಕಾಯ ನಾಶವಾಗುವಂಥದ್ದು ಇಂದೇ ಹೋಗಲಿ, ಚಕ್ರವನ್ನು ಪ್ರಯೋಗಿಸು, ಆದರೆ ನನಗೆ ನಗೆಯೂ ಬರುತ್ತಿದೆ ನಿನ್ನ ಕಂಡು, ತೃಣವ ಮುರಿಯಲು ಕೊಡಲಿ ಬೇಕೇ ಎಂದು ಕೇಳುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬಂದಿದೆ. ಸ್ವಾರಸ್ಯ: ಕೃಷ್ಣನ ಮುಂದೆ ತಾನು ಅತ್ಯಲ್ಪನೆಂದು ಮತ್ತು ಕೃಷ್ಣನಿಂದ ಮೋಕ್ಷ ಹೊಂದುವುದರಲ್ಲಿ ಶ್ರೇಷ್ಠತೆ ಇದೆ ಎಂದು ಭೀಷ್ಮರು ಹೇಳುವುದು ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ಕೊಟ್ಟಿರುವ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ 1: ಕುಪಿತನಾದ ಕೃಷ್ಣನನ್ನು ಭೀಷ್ಮರು ಸಂತೈಸಿದ ಬಗೆಯನ್ನು ವಿವರಿಸಿ. ಉತ್ತರ: ಭೀಷ್ಮರು ಅರ್ಜುನನ ರಥದ ಸಾರಥಿಯಾದ ಶ್ರೀಕೃಷ್ಣನ ಮೇಲೆ ಪರಶುರಾಮರು ನೀಡಿದ ಬಾಣವನ್ನು ಹೂಡಿದಾಗ ಉರಿಯನ್ನುಗುಳುತ್ತಾ ಆ ಬಾಣವು ಕೃಷ್ಣನ ಹಣೆಗೆ ತಾಗಿ ರಥದ ಕುದುರೆಗಳು ಅತ್ತಿತ್ತ ಹೊರಳಾಡಿದಾಗ ರಥದಲ್ಲಿದ್ದ ಹನುಮನು ಸಹ ಅಳುಕಿದನು. ಭೀಷ್ಮರು ಹೂಡಿದ ಬಾಣದಿಂದ ಶ್ರೀಕೃಷ್ಣನ ಹಣೆಯು ಬಿರಿಯಿತು. ಇದರಿಂದ ಕೋಪಗೊಂಡ ಶ್ರೀಕೃಷ್ಣನು ತನ್ನ ದವಡೆಯನ್ನು ಕಚ್ಚಿ ಹಿಡಿದು ಬಹಳ ರೋಷದಿಂದ ಕುರುಬಲವನ್ನು ಅರೆಯುವ ಕಲ್ಲಿನಲ್ಲಿಟ್ಟು ಜಜ್ಜುವೆನು, ಭೀಷ್ಮನನ್ನು ನಾಶ ಮಾಡುವೆನು, ಈರೇಳು ಲೋಕವು ಬಂದರೂ ಬ್ರಹ್ಮನೇ ಬಂದರೂ ಶಕ್ರ ವೈವಸ್ವತರು ಬಂದರೂ ಬಿಡೆನು ಎಂದು ಗರ್ಜಿಸುತ್ತಾ ಕುದುರೆಯ ಕಡಿವಾಣವನ್ನು ಬಿಸುಟು ಚಕ್ರವನ್ನು ಹಿಡಿದು ರಥದಿಂದ ಧುಮುಕಿದಾಗ ನಾಲ್ಕು ದಿಕ್ಕುಗಳಲ್ಲೂ ಭೂಮಿಯು ತಲ್ಲಣಿಸಿತು. ಕೃಷ್ಣನ ಕ್ರೋಧವನ್ನು ನೋಡಿ ಕೌರವ ಪಾಂಡವರೆರಡು ಪಕ್ಷದಲ್ಲಿದ್ದವರು ಬೆರಗಾಗಿ ಭಯದಿಂದ ಕಣ್ಣನ್ನು ಮುಚ್ಚಿರಲು ಭೀಷ್ಮನು ಬೆದರಿ ತನ್ನ ರಥದಿಂದಿಳಿದು ದುರಿತನವನ ದಾವಾಗ್ನಿ ಲಕ್ಷ್ಮೀವರ ಮುಕುಂದ ಮುರಾರಿ ನಿನಗೆ ಜಯವಾಗಲಿ ಎಂದು ನಮಸ್ಕರಿಸಿ ತಿರುಗಿ ಎದ್ದ ಅಚ್ಯುತನ ಮೃದುವಾದ ಕರವನ್ನು ಹಿಡಿದರು.
ಶ್ರೀ ಮನೋಹರ ಸ್ವಾಮಿ, ನಿನಗೆ ಜಯವಾಗಲಿ. ಪ್ರೇಮದಿಂದ ನನ್ನ ಮಾತನ್ನು ಆಲಿಸಿ. ನನ್ನ ಕತ್ತನ್ನು ತರಿಯಲು ನೀನು ಕೈಯಲ್ಲಿ ಚಕ್ರವನ್ನು ಹಿಡಿದಿರುವೆಯಾ? ಒಳ್ಳೆಯದಾಯಿತು. ನಿನ್ನಯ ಸೇವಕತ್ವವನ್ನು ಕರುಣಿಸು. ಲೋಕವನ್ನು ರಕ್ಷಿಪ ದೇವ ಮಹಾನುಭಾವ ಶ್ರೀ ಮನೋಹರ ಇಂದಿರೇಶನೇ, ನಾನು ಕೌರವ ಪಾಂಡವರ ಜಗಳವನ್ನು ನೋಡಲಾರೆ. ಈ ದೇಹ ಎಂದಾದರೂ ಅಳಿಯುವುದೇ ಆಗಿದೆ. ಅದು ಇಂದು ನಿನ್ನಿಂದಲೇ ನಾಶವಾಗಲಿ. ನೀನು ಚಕ್ರವನ್ನು ಪ್ರಯೋಗಿಸು. ಆದರೆ ನನಗೆ ನಗು ಬರುತ್ತಿದೆ. ತೃಣವ ಮುರಿಯುವುದಕ್ಕೆ ಕೊಡಲಿಯೂ ಬೇಕೆ? ನಿನ್ನ ಚಕ್ರವು ನನ್ನ ರೋಮವನ್ನು ಕಡಿದು ಹಾಕಲಿ. ನಾನು ಶರಣು ನಿನಗೆ. ಶ್ರೀ ಮನೋಹರ ಬಾ ಎಂದರು. ಪ್ರಶ್ನೆ 2: ಪಾರ್ಥ ಭೀಷ್ಮರ ನಡುವೆ ನಡೆದ ಶರಸಂವಾದವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಉತ್ತರ: ದುರ್ಯೋಧನನು ಭೀಷ್ಮರನ್ನು ಕೌರವ ಪಕ್ಷದ ತನ್ನ ಸೇನಾಪತಿಯಾಗಿ ಮಾಡಿಕೊಂಡಿದ್ದ ಸಂದರ್ಭದಲ್ಲಿ ಭೀಷ್ಮರು ಪೀಡಿಸುವೆ ಮುರಾರಿಯ ಸುದರ್ಶನವ ಎಂದು ಶಪಥ ಮಾಡಿರುತ್ತಾರೆ. ಇದಕ್ಕೆ ಕಾರಣ ಶ್ರೀಕೃಷ್ಣನು ಕುರುಕ್ಷೇತ್ರ ಯುದ್ಧದಲ್ಲಿ ತಾನು ಚಕ್ರವನ್ನು ಹಿಡಿಯುವುದಿಲ್ಲ ಎಂದು ಪ್ರತಿಜ್ಞೆ ಮಾಡಿದ್ದ. ಯುದ್ಧದ ಮೂರನೆಯ ದಿನ ಶೂರನಾದ ಪಾರ್ಥನು ಕೃಷ್ಣನ ಸಾರಥ್ಯದಲ್ಲಿ ಗಂಗಾಸುತನಾದ ಭೀಷ್ಮರಿಗೆ ಎದುರಾಗುತ್ತಾ ಬಿಲ್ಲು ಬಾಣಗಳನ್ನು ಧರಿಸುತ್ತಾ, ಹರಿಯೇ ಕೇಳು, ಈ ದಿನ ನಮ್ಮ ಹಿರಿಯರೊಂದಿಗೆ ಸಂಗ್ರಾಮ ಮಾಡುವ ಅವಕಾಶ ದೊರಕಿತು. ನನ್ನ ಶೌರ್ಯವನ್ನು ಪರಕಿಸು ಎಂದು ಹೇಳುತ್ತಾ ತನ್ನ ಗಾಂಡೀವಕ್ಕೆ ಬಾಣಗಳನ್ನು ಸಂಧಾನಿಸಿ ಹಿರಿಯರ ಚರಣಗಳಿಗೆ ವಂದನೆ ಎನ್ನುತ್ತಾ ಬಾಣಗಳನ್ನು ಹೂಡಿದನು. ಆ ಬಾಣಗಳು ಬಂದು ಭೀಷ್ಮರ ಚರಣದೆಡೆಯಲ್ಲಿ ವಂದನೆ ಮಾಡುತ್ತಾ ಬೀಳಲು ಅದನ್ನು ನೋಡಿ ಗಂಗಾಜಾತನು ಸಂತಸಗೊಂಡನು. ತಾನೂ ಪ್ರತಿಯಾಗಿ ಬಾಣಗಳನ್ನು ಬಿಟ್ಟಾಗ ಅದನ್ನು ಪಾರ್ಥನು ನಿವಾರಿಸಿದನು. ಅಲ್ಲದೆ ನಗುತ್ತಾ, ತಂದೆಯ ಮರಣದ ದಿನದಿಂದಲೂ ನಮ್ಮನ್ನು ರಕ್ಷಿಸಿದವರಾದ ನೀವು ಇಂದು ಕೌರವನ ಪಕ್ಷದಲ್ಲಿದ್ದು ನಮ್ಮೊಡನೆ ಯುದ್ಧ ಮಾಡುವುದು ವಿವೇಕವೇ? ನಿಮ್ಮದೇ ಮಕ್ಕಳ ಉಭಯ ಪಕ್ಷದಲ್ಲಿ ನಿಮಗೆ ಭೇದವೇ ಎಂದು ಕೇಳಿದಾಗ, ಬಾಲಭಾಷೆಯನ್ನಾಡಬೇಡವೋ, ನನಗೆ ನಿಮ್ಮ ಐವರು ಪಾಂಡವರ ಕುರಿತೇ ಪ್ರೀತಿ ಕರುಣೆ ಅಲ್ಲದೆ ಚಿಂತೆಯು. ಇದನ್ನು ಕೃಷ್ಣನು ಬಲ್ಲನು. ಬಿಡು, ಈಗೇಕೆ ಆ ಮಾತು? ತ್ರಿನೇತ್ರನು ನೀಡಿದ ಬಾಣವನ್ನು ನನ್ನ ಮೇಲೆ ಪ್ರಯೋಗಿಸು ಎಂದು ಹೇಳುತ್ತಾ ಆಕಾಶವನ್ನು ಆವರಿಸುವಂತೆ ಬಾಣಗಳನ್ನು ಬಿಡಲು ಇಂದ್ರಜಿತನು ಅವೆಲ್ಲವನ್ನೂ ತರಿದು ಮರಳಿ ಕರೆಸಿದನು.